ಅಕ್ಕ, ಹೆಂಗೋ ನಿನ್ನ ಮಗಳು ಡುಂಬಕವಳೆ, ಒಳ್ಳೆ ಜೀವನ ಸಿಗುತ್ತೆ ನಮ್ಮ ಮನೆಗೂ ಮದುವೆ ಆದ್ರೆ ಅಂತೇಳಿ ಬಂದ್ರ ನಿನ್ನ ಮಗನ ಕೈಲಿ ನಿನ್ನ ಗಂಡನ ಕೈಲಿ ಒಡ್ಸಕ್ ಕರ್ಸಿ ಅಕ್ಕ ನನ್ನ ಮಗಂಗ. ಹಾಂ, ಇನ್ನೊಂದ್ಸರಿ ಯಾವ ಹೆಣ್ಣು ಬೇಡ, ಏನು ಬೇಕಾಗಿಲ್ಲ, ನನ್ನ ಮಗನ ಕರ್ಕೊಂಡು ಹೋಯ್ತೀನಿ ನಾನು.
ಏ ಈ ಕಡೆ ತಿರುಗಿ ಮಾತಾಡಮ್ಮ, ಆಕಿ ಜೊತೆ ಏನ್ ಮಾತಾಡ್ತಿ? ಎಲ್ಲ ಕಂಡೀನಿ, ನಿನ್ ವಿಚಾರ ಹೆಂಗಂತ ನನಗೆ ಗೊತ್ತೈತಿ. ನಂಗ ಹೇಳಾರ ಕಣ ನಿನ್ ಬಗ್ಗೆ ಹೆಂಗ ಅಂತೇಳಿ, ನೀನ್ ಹೆಂಗ ನಿನ್ ಮಗ ಹೆಂಗ ಅಂತೇಳಿ ನನಗೆ ಗೊತ್ತೈತಿ. ಸುಮ್ನೆ ಕುಂದ್ರು.
ಯಾರೇ ಯಾರೇ ಹೇಳಿರ ನಿಂಗ ಏನೋ ಓಲಿ ಬೀಗರಾಗೋರು ಅಂತೇಳಿ ಮಾತಾಡಕತ್ತಿದ್ರ ಅಣ್ಣನ ಥರ ಮರ್ಯಾದೆ ಕೊಟ್ಟು ನನ್ನ ಮಗನ ಬಗ್ಗೆ ನನ್ನ ಬಗ್ಗೆ ಯಾಕೆ ಹಿಂಗೆ ಮಾತಾಡ್ತೀರಿ? ಎದು ಕಣ ಮಾತಾಡ್ತೀರಿ? ಅಣ್ಣ ಅಂತ ವಯಸ್ಕೊಂಡು ಮಾತಾಡತ್ತೆ ತಪ್ಪ? ಏನೋ ನಿನ್ನ ಮಗಳಿಗೂ ಮದುವೆ ಆಗಿದ್ದಿಲ್ಲ, ನನ್ನ ಮಗಂಗೂ ಮದುವೆ ಆಗಿಲ್ಲಲ್ಲ, ಇರು ಯಾವ್ದಾದ್ರು ಒಂದು ಹೆಣ್ಣು ನೋಡಿ ಒಳ್ಳೆ ಜೀವನ ಕಟ್ಕಂತಾನ. ಈಗ ಆಷಾಢ ಕಳೆದು ಶ್ರಾವಣ ಬಂದ್ರ ನನ್ನ ಮಗ ಬೇಸಾಯ್ತಾನ ಅಂತೇಳಿ ನಾನು ಇದು ಮಾಡಿದ್ರ ನೀನೇನಣ್ಣ ಹಿಂಗಂತಿ?
ನಿನ್ ಮಗ ಆಷಾಢ ಕಲ್ತು ಶ್ರಾವಣ ಬರುತ್ತಲ್ಲ, ಅವಾಗ್ಲೇ ನಮ್ಮ ಮಟ್ಟಿ ತಕ್ಕ ಕರ್ಕಂಬ. ಅಲ್ಲಿವರೆಗೆ ಏನಾರು ಕರ್ಕಿರ್ಕೊಂಬಂದಿಯ ಸಿಗುತ್ ತೋರಣ ಕಟ್ಬಿಡ್ತೀನಿ, ಹೋಗ್ತಾ ಇರು ಮುಚ್ಕೊಂಡು. ಏನೋ ಸಂಸ್ಕೃತಗಳು ಮಾತಾಡಬಾರ್ದು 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 ಅಂದಷ್ಟು ಜಗ್ಗಿ ಮಾತಾಡಕ್ ಬರ್ತೀಯ, ಮಾತಾಡ್ತೀಯಮ್ಮ ಇನ್ನೊಂದ್ಸರಿ ಕರ್ಕೊಂಡು ಹೋಗ್ತಾ ಇರು ನಿನ್ ಮಗನ. ಹೋಗೋ ಮಗ ಹೋಗ್ಬಿಡ್ಬೇಕು.
ಅಯ್ಯೋ, ನಾನೇನು ನಿಮ್ಮ ಮನೆ ಬಾಗ್ಲಾಗ ನಿಂತಿಲ್ಲ ಕಣ, ನಿಮ್ಮ ಮನೆ ಬಾಗ್ಲಿರೋದು ಅತ್ತಾಗ, ನಾನು ರೋಡಾಗ ನಿಂತೀನಿ, ನೀವೇ ಓರಿ ಬೇಕಾರೆ.
ಇನ್ನೊಂದ್ಕಿತ ಏನಾರು ನಮ್ಮ ಮನೆಗಿನ ಒಳಕ್ ಬರ್ಬೇಕಲ್ಲ ನೀವು, ಕಾಲ್ ಕಾಲ್ ಮುರಿದು ಬಿಡ್ತೀನಿ. ಬರು ಕೂಡ್ದು ನನ್ನ ಮಗಳು ನೋಡು ಕೂಡ್ದು ನಿನ್ ಮಗ. ನನ್ನ ಮಗಳಿಗ ಆಗ್ಲೇ ನೋಡು ಒಂದ್ ಎರಡು ತಾಸು ಒಂದ್ ತಾಸು ಆಗಿಲ್ಲ, ಆಗ್ಲೇ ನನ್ನ ಮಗಳಿಗ ಇಷ್ಟು ಚಿಡ್ಸು ಮಟ್ಟಕ್ ಮಾಡಾನ, ಏನ್ ನಾಟಕ ಮಾಡಾನ ಒಳಗ್ ನಿಂತ್ಕೊಂಡು. ಓಹೋ, ಏನು ನಕ್ಕಂತ ನಲ್ಕಂತ ಮಾತಾಡವನೇನೋ ನನ್ನ ಮಗಳು ಮೆಚ್ಕೊಳ್ಳಿ ಅಂತೇಳಿ. ಈ ಮಳ್ ಮಾತು ನಿಮ್ಮಿಬ್ಬರಾಗಿರ್ಬೋದು, ನನ್ನ ಹೆಂಡ್ರು ಒಪ್ಪೋದು, ನನ್ನ ಮಗಳು ಒಪ್ಪೋದು, ನಾನೇನು ಒಪ್ಪಕ್ಕಿಲ್ಲ ಕಣ, ನಿನ್ ಬುದ್ಧಿ ನನ್ಗೆಲ್ಲ ಗೊತ್ತೈತಿ.
ಏ ನಾನೇನು ಬರಕ್ಕಿಲ್ಲ ನೋಡೋಣ, ನೀನೇ ಬರ್ತಿ. ನನ್ನ ಮಗಳನ್ನ ಮದುವೆ ಮಾಡ್ಕೊಂಡವ್ರಿ ಮದುವೆ ಮಾಡ್ಕೊಂಡವ್ರಿ ಅಂತೇಳಿ ಅಂತ ಪರಿಸ್ಥಿತಿ ಬರುತ್ತೆ ನೋಡ್ಕೊ.
ಏನಮ್ಮ ಆಗಿನಿಂದ ಮಾತಾಡಕತ್ತೀಯ ಇಲ್ದರದಲ್ಲನುವೆ? ಓದಿಬೇಕೇನ ನಿನ್ ಮಗಂಗ್ ಇನ್ನೇನಾಕು ಹೋಗನ್ಮಾಗ ಹೋಗು. ಅಮ್ಮ ಬೊಮ್ಮ ಮೊದ್ಲು ಓಮ, ಇವ್ರ ಮನೇನೂ ಬೇಕಾಗಿಲ್ಲ ಏನೂ ಬೇಕಾಗಿಲ್ಲ. ನಾನು ಸತ್ರು ಇವ್ರ ಮಗಳನ್ನ ಮದ್ವೆ ಆಗಲ್ಲ, ನಾನು ಒಳ್ಳೆ ಹುಡುಗಿನ ಮದ್ವೆ ಆಯ್ತೀನಿ.
ಗುಂಡಕಯ್ಯ ಕರ್ಸ್ಬಿಟ್ಟು ಒಳ್ಳೆ ಮರ್ಯಾದೆನೇ ಕೊಟ್ಟೆ ನೋಡು.
<laughs> ಬಿಟ್ಟುಕ್ಲಾಡಿ ಏನ್ ನಾಟಕ ಮಾಡ್ತಾಳೆ ಇವಳ ಬುದ್ಧಿ ಎಲ್ಲ ನನಗೆ ಗೊತ್ತಿಲ್ವಾ? ಇನ್ನ ಅನುಭವಿಸ್ತೀನಿ ಬಾರೆ ನಿಂಗೆ ಐತೆ ಹೊಸಿ. ನಿನ್ ಬಣ್ಣ ಎಲ್ಲ ಬೈಲ್ ಮಾಡೇ ಮಾಡ್ತೀನಿ ನೋಡ್ತಿರು.
ಇವಾಗ ಬಿಡ್ತಾ ಇನ್ನಿ ಬಡ್ಡೆ ಏನಾರು ನನ್ನ ಮಗಳು ಸಿಂತಕ್ ಬರ್ಬೇಕಲ್ಲ, ತುಳು ಸಾಯಿಸ್ಬಿಡ್ತೀನಿ. ಏಯ್ ಗುಂಡಿ ಬಾ ಒಳಕ್ಕ.
ಬಂದೆ ಕಣಯ್ಯ, ನಡಿ ಓಮ.
ಲೌಡಿ ಮುಂಡೆ ಬಾ ಒಳಕ್ಕ, ಬಾರೇ ಒಳಕ. ಓರ್ ರೋಡಾಗ ನಿಂತ್ಕೊಂಡ್ ಮಾನ ಮರ್ಯಾದೆ ಕಳೆದ್ರ ನೋಡು ಸಾವುಕಾರನ್ ತಮ್ಮ ಹೆಂಗಂತ ಬುದ್ಧಿ ಕಲ್ತಾನ, ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಳು ಹಾ ಹೆಂಗ್ ಕಲ್ತಾರ ಅಂತಾರ. ಬಾ ಉಸಿ ಒಳಗಡೆಗೆ ಐತಿ ಬಾ, ನ್ಯಾಯ ಹೇಳೋರ್ ಮನ್ಯಾಗ ಇಂಥ ಹೆಂಡ್ತಿ ಬೇಕೇನೆ, ಬಾರೇ ಬಾ ಐತಿ ನಿನ್ಗೊಸಿ ಬಾ ಒಳಕ.
ಅಯ್ಯೋ ಸೌಂದರ್ಯಕ್ಕ, ನೀವೇನು ಬೇಜಾರಾಗ್ಬೇಡಿ ಕಣಕ್ಕ.
ಏನಕ್ಕ ಏನು ಬೇಜಾರಾಗದೆ ಇರೋದು? ಎಂತ ಮಾತು ಆಡಿರೋದು? ನಾನು ಬೇಜಾರಲ್ಲ, ನನ್ನ ಮಗನ್ನ ಯಾವುದೇ ಕಾರಣಕ್ಕೂ ನಿನ್ನ ಮಗಳಿಗೆ ಮಾತಾಡ ಮಾಡಕ್ಕಿಲ್ಲ ಬಿಡು.
ಅಕ್ಕ ಅಂತ ಮಾತು ಅನ್ಬೇಡಕ್ಕ, ನಿನ್ ಕಾಲಕ್ಕೆ ಬೇಕಾದ್ರೆ ಬೀಳ್ತೀನಿ, ಕಾಲು ಹಿಡ್ಕೊಂತೀನಿ ಕಣಕ್ಕ.
ಏ ನೀನೇನಾರು ಅನ್ಕಕ್ಕ, ನಾನಂತೂ ಮಾಡ್ಕೊಳಕಿಲ್ಲ ಅಂದ್ರೆ ಮಾಡ್ಕೊಳಕಿಲ್ಲ ಅಷ್ಟೇ, ಹೋಗ್ ಸುಮ್ಮನೆ.
<laughs> ಎಲ್ಲಾರು ಹೋದ್ರು, ಇವರಿಬ್ರೇ ನಿಂತವ್ರು, ಹುಚ್ಚನವೇ ಇವಳುವೆ ತಿಕ್ಕಡೇನುವೆ. ಹೋಗಿ ಮಾತಾಡ್ತೀನಿ, ಇಬ್ರಿಗೂ ಐತೆ ಈಗ, ಆ ಕಡೆಯಿಂದ ಇಳ್ದು ಬರ್ತೀನಿ.
<laughs> ನೋಡಿದ್ರ ನೋಡಿದ್ರ ನಾನ್ ಮನ್ಸ್ ಮಾಡಿದ್ರೆ ಹೆಂಗಾಗುತ್ತೆ ಅಂತೇಳಿ ನನ್ನನ್ನೇ ಕಪಲ್ ಹೊಡ್ದು ಕಳಿಸ್ತಲ್ಲ, ನಿನ್ ರೋಡಲ್ಲಿ ಅವಮಾನ ಆಗೋ ಮಟ್ಟಕ್ ಮಾಡೀನಿ. ಹೆಂಗೆ ಹೆಂಗೆ ನಾನು? ಏಯ್, ಕೆಲವೇ ದೂರ್ತ ಹೆಣ್ಣೆ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನೀನು ನನ್ನನ್ನು ಗೆಲ್ಲಲಾರೆ, ನಿನಗ ಶಕ್ತಿ ಇಲ್ಲ.
ಅಮ್ಮ ಅಮ್ಮ ಅಮ್ಮ, ನನ್ನ ಹೆಂಡ್ರು ನನ್ನ ಹೆಂಡ್ರು ನನ್ನ ಹೆಂಡ್ರು, ಹೋಗಿ ತಪ್ಕಂತೀನಿ ತಪ್ಕಂತೀನಿ.
ಏನ್ರ ಏನ್ರ ಬಾರ್ಲೆ ತಪ್ಕವೆ, ಬಾ ಮಗ್ನೆ ತಪ್ಕವೆ ಒಂಚೂರು ಬಾ ಐತಿ ಹೊಸಿ.
ಹ್ಞೂ ಹೋಗ್ಲ ಪಾಪ, ನಿನ್ನ ಎಂಡ್ರೆ ಕಣ ತಪ್ಕೋ. ಏಳನೇ ಮದುವೆ ಮಾಡೋದು ನಿನಗೆ, ಹೋಗಿ ತಪ್ಕೋ. ನಿನ್ನ ಮದುವೆ ಹಾಳು ಮಾಡಿದ್ಲಲ್ಲ ಇಲ್ಲ ಹುಡಿ, ಹೋಗಿ ತಪ್ಕೋ.
ನನ್ನ ಹೆಂಡ್ರು ನೀನು, ನನ್ನ ಹೆಂಡ್ರು ನೀನು, ನನ್ನ ಹೆಂಡ್ರು ನೀನು.
ಎಲ್ಲ ಬಡ್ಡಿ ಮಗನೇ, ಎಂಟ್ರು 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 ಅನ್ಕೊಂಡು ಎಲ್ಲ ಹೆಂಗಸ್ರು ತಪ್ಕೊಳಕ್ ಹೋಯ್ತೀಯ. ಹುಚ್ಚ ನನ್ ಮಗನೇ, ನಿನ್ ಹುಚ್ಚಿಡ್ದಿಲ್ಲ ಅನ್ನೋದು ಗೊತ್ತೈತಿ. ನೀನು ನಿಮ್ಮವ್ವ ಮಾತಾಡಿದ್ ನಾನೆಲ್ಲ ಕೇಳಿಸ್ಕೊಂಡಿನಿ. ನಾಟಕ ತಕ್ ಮಾಡಿ ಬಂದೀಯ ಅಂದ್ರ ಮಗನೇ ತುಳ್ದೆ ಸಹಿಸ್ಬಿಡ್ತಾನೆ ನಿನ್ನ. ಮುಚ್ಕೊಂಡ್ ನಿಂದ್ರು ನಿಂದ್ರು ಬೇಕು ಹೊರಗ ಅತ್ತಾಗ.
ಅಯ್ಯೋ ಬಿಡೆ ಲೌಡಿ, ಕೈ ನೋಯ್ತೈತೆ, ಬಿಡೆ ಬಿಡೆ ಬಿಡೆ.
ಏನೋ ಏನೋ ಲೌಡಿ ಅಂತೀಯ ಲೌಡಿ ಅಂತೀಯ, ಇರು ಮಗನೇ ಐತಿ ಹೆಂಗೆ ತೊಗಿತೀನಿ ಬಾ ನಿನ್ನ ಐತಿ ಬಾ.
ಯಪ್ಪ, ಇದೇನಪ್ಪ ನನ್ನ ಮೇಲೆ ಬೀಳ್ಸ್ಬಿಟ್ಟಳ ಅತ್ತಕ್ಕೆ ಸರ್ಕಮ್ಮ.
ಅಮ್ಮ ಅಮ್ಮ ಅಮ್ಮ, ಬಿದ್ದೆ ಬಾ ಅಮ್ಮ, ಬಿದ್ದೆ ಬಾ.
ಏನ್ಲಾ ನೋಡಕ ತೆಳ್ಳದವಳೆ ಬೆಳ್ಳದವಳೆ ಏನು ಗೊತ್ತಾಗಲ್ಲ ಅಂತ ಬರ್ತೀಯಾ? ಏನ್ ಹೇಳು, ಒಂದ್ ತಟ್ಟೆ ಅನ್ನ ತಿನ್ನೋದು ಸುಮ್ನೆಲ್ಲ ತಿನ್ನೋದು. ಸಣ್ಣಕ್ಕಿದ್ರುವ ಅನ್ನ ಮುದ್ದೆ ತಿಂದು ಜೋಳದ ರೊಟ್ಟಿ ತಿಂದು ಕಡಕ್ಕಾಗೇನಿ ಮಗನ. ಬಂದ್ಗಿಂದಿ ಅಂದ್ರ ನೋಡು ಮೆಟ್ ಮೆಟ್ ತಕೊಂಡಿರ್ತೀನಿ. ಬರ್ತೀಯನ್ಲ? ಬಲ ಏ ಬಲ ತಪ್ಕೊಂತೆ ಬಲ ಬಂದೇ ಇರು ನಾನಿ.
ಲೋ ಪಾಪ, ಮೊದಲು ಎದೇಳ, ನಂಗೆ ನಡ ನೋಯ್ತೈತೆ, ಎದೇಳ ಎದೇಳ ಮೇಕೆ.
ಏ ಬಾರ್ಲೆ ಬಡ್ಡ ಇದ್ನೆ ಬಾ ಮುಂದೆ ಬಾರ್ಲೆ.
ಏಯ್ ಬಡ್ಡೈದ್ನ ಗಿಟ್ಟೈದ್ನ ಅನ್ಬೇಡ, ಅಪ್ಪ ಅಂದ್ರೆ ಸಾಯಿಸ ಬಿಡ್ತೀನಿ ನಿನ್ನ.
ಎಲ್ಲ ಬೋಳಿ ಮಗನ ತೆಗೆದೋಗಿದ್ರು ನಿನಗೆ ಬುದ್ಧಿಲ್ಲಲ್ಲ. ಬಂದೇರು ಬಂದೇರು ನಾನೇ ಬಂದೇರು.
ಯಮ್ಮ ಬರ್ತಾವಳೆ, ಓಡಮ್ಮ ಓಡಮ್ಮ ಓಡಮ್ಮ, ತೆಗ್ದು ತೆಗೆದು ಬಿಟ್ಟಳು, ನಿನ್ನೆ ಎಸ್ಬಿಟ್ಟಳು, ನಡಿಯಮ್ಮ ನಡಿಯಮ್ಮ.
ನಿಂತ್ಕೊಳ್ರೋ ಬರ್ತೀನಿ. ಯಾಕೆ ಹೊಡೈತಿದ್ದೀರಾ ನಾಚ್ಕಡಿಗಳ? ಎದ್ರ ಪುಕ್ಲರ ನಿಂತ್ಕೊಳ್ಳಿ, ಎದ್ರಕಂಡು ಓಡೈತಿದ್ದೀರಾ ಎದ್ರ ಪುಕ್ಲ ನಿಮ್ ಜನ್ಮಕ್ಕ.
ಏಯ್ ಏಯ್ ಇವತ್ತು ಓಡೋಯ್ತಿರ್ಬೋದು ಕಣೇ, ನಿನ್ನನ್ ಮಾತ್ರ ಉಳ್ಸಕ್ಕಿಲ್ಲ, ನಿನ್ ಜೀವ ಹೆಂಗ್ ತೆಗಿತೀವಿ ನೋಡ್ತೀರಿ ನೋಡ್ತೀರಿ.
ಅದೇನೋ ಅಂತಾರಲ್ಲ ಮಾಡ್ನಾರ್ದರ ಸುಳ್ಳು, ಅದೇನೋ ನೆಲ ಡೊಂಕು ಅನ್ಲಂತೆ ಅಂತೇಳಿ. ಹಂಗ ನನ್ ಕೈಲಿ ಅನ್ಸ್ಕೊಂಬೇಡ, ಸುಮ್ನೆ ಹೋಗ್ಬಿಡು, ಕೆಟ್ಟ ಕೆಟ್ಟ ಮಾತ್ ಬೈಸ್ಕೊಂಬೇಡ, ಹೋಗ್ತಾ ಇರು ಸುಮ್ಕ. ಏನ್ ಮಾಡ್ಕಂತೀಯ ಕಿತ್ಕೊಂಡ್ ಹಾರಕವೆ ಹೋಗಲ್ಲೋ ಕಂಡೀನಿ. ಹುಚ್ಚ ಅಲ್ಲ ನೀನು, ನೀನು ಕಾಮಕ್ ಸುಳೆ ಮಗ ನೀನು, ನನಗೆ ಗೊತ್ತೈತು, ಹೋಗು ಹೋಗು.
ಯಾರಿಗೂ ಗೊತ್ತಾಗಬಾರ್ದು ಅಂತಿದ್ ವಿಚಾರ ನಿನಗೆ ಗೊತ್ತಾಗ್ಬಿಟ್ಟೈತಲ್ಲ, ನೀನ್ ಅದ್ ಹೆಂಗ್ ಬದುಕೊಂಬಿಡ್ತೀಯ ನಾನು ನೋಡ್ತೀನಿ ಕಣೇ ನೋಡ್ತೀನಿ.
ನಿಂತ್ಕೊಳ್ಳೋ ಬಡ್ಡ ಇದ್ನೆ, ನಿಂತ್ಕ. ಅಂದೆ ಯಾಕೆ ಓಡ್ತಿದ್ಯಾ? ನಿಂತ್ಕ ನಿಂತ್ಕ ಬಂದೆ ಇರು.
ಅಮ್ಮ ಈ ಮೊದ್ಲು ಓಡಮ್ಮೋ, ಫಸ್ಟ್ ಇವಳು ಕೈಯಿಂದ ತಪ್ಪಿಸ್ಕಮ್ಮ, ಆಮ್ಯಾಗ ಐತಿ ಅವಳು ಮಾರಿ ಹಬ್ಬ.
ಹ್ಞೂ ಸರಿ ಕಲ ಪಾಪ, ಓಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಅಂತ ಇಂತ ನಮ್ಮ ಗುಂಡಕೈನ ಮಗಳ ಜೀವನನ ಸ್ವಲ್ಪನಾದ್ರೂ ಉಳ್ಸೀನಿ. ಹೆಂಗೋ ನಮ್ಮ ಮಾವಂಗ್ ಹೇಳಿದ್ಕ ಓಡ್ ಬಂದ್ರು, ಹೆಂಗೋ ಒಳ್ಳೇದಾಯ್ತು. ಎಲ್ಲೋ ಚಿನುಕಿರುವ ನೀರು, ಎಲ್ಲೋ ಜರಿಯಾಗಿ ಎರಿದು, ಎಲ್ಲೋ ಸಾಗರವ ಸೇರು ಪ್ರೀತಿನೇ ಇದು. ಚೊರರಿಗೊಂದು ಕಾಲ, ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ, ಕಾಲಚಕ್ರದಲ್ಲಿ ಆಹ ಬೆನ್ನೇರಿದೆ. ಅಂತ ಇಂತ ನಮ್ಮ ಗುಂಡಕೈನ ಮಗಳ ಜೀವನ ಸೆಟಲ್ ಮಾಡ್ಬಿಟ್ಟೆ. Super super, all the best Lakshmi, Lakshmi all the best. ನಿನಗೆ ನೀನೆಲ್ಲ ಆಲ್ the best Lakshmi.
Low ಪಾಪ, ನನ್ನನ್ನೇ ಓಡ್ ಬರೋ ಥರ ಮಾಡವಳೆ ಎಲ್ಲ ಇವಳು. ಇವಳಿಗೆ ಐತಿಕಲ್ಲ, ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಪಾಪ, ನಾನು ನಿಂಗೊಂದು ಪ್ಲ್ಯಾನ್ ಹೇಳ್ತೀನಿ, ಆ ಥರ ಮಾಡ್ತೀಯಾ?
ಅದೇನ್ ಹೇಳಮ್ಮ, ಅವಳಿಗೆ ನನ್ನ ವಿಚಾರ ಎಲ್ಲ ಗೊತ್ತಾಗ್ಬಿಟ್ಟೈತಿ. ಮಂದಿಗೆಲ್ಲ ತಿಳ್ಸಕ್ಕೂ ಮೊದ್ಲೇ ಅವಳು ಹುಟ್ಟನ್ನ ಅಡ್ಗಿಸ್ಬೇಕು ನಾನು. ಅದೇನ್ ಹೇಳು.
ಏನು ಗೊತ್ತಾ ಪಾಪ, ಅವಳು ಉಟ್ಕೊಂತಾಳಲ್ಲ ಸೀರೆ, ಅದನ್ನ ಅವ್ರ ಮನೆಗೆ ಹೋಗಿ ತಕೊಂಬರ್ತೀಯಾ?
ಯಾಕ ಕೊಳ್ಳೆಗಾಲಕ್ಕೆ ತಗೊಂಡೋಗಿ ಮಾಟ ಮಂತ್ರ ಮಾಡಿಸ್ ಬಂದೀಯಾ?
ಬೊಡ್ಡೆ ಇದನ್ನೇ ಮಾಟ ಮಂತ್ರ ಮಾಡ್ತಿ ಎಲ್ಲ ಸರಿ ಹೋಗಂಗಿದ್ದೀರಾ? ನಾನು ಯಾಕೆ ಅವಳು ಬಟ್ಟೆ ತಕೊಂಬ ಅಂತ ಹೇಳ್ತಿದ್ದೆ. ಹೇಳ್ದಷ್ಟು ತಿಕ್ಕ ಮುಚ್ಕೊಂಡು ಭದ್ರ ಗಮಿಕೊಂಡು ಹೋಗಿ ತಕೊಂಬ, ಹೆಂಗಾದ್ರೂ ಮಾಡಿ ತಕೊಂಡು ಓಡ್ ಬಂದ್ಬಿಡು ಅಷ್ಟೇ.
ಅದೇ ಯಾಕು ಅಂತ ಹೇಳಮ್ಮ ಮೊದ್ಲು. ಹೇಳ್ದಂಗ ಬಿಡ್ದಂಗ ತಕಂಬ ತಕಂಬ ಅಂದ್ರ ನಾನು ಹೆಂಗ್ ಹೋಗ್ತಾರ್ಲಿ?
ಏ ನಾನೆಲ್ಲಾನು ಹೇಳ್ತೀನಿ, ಕರ್ಕೊಂಡು ಹೋಗ್ತೀನಿ, ನಿನಗೆ ಅರ್ಥ ಆಗ್ತಾವ? ಸುಮ್ಮನೆ ಹೇಳ್ದಷ್ಟು ಕೇಳು. ಯಾವ ಮಾಟ ಮಂತ್ರನೂ ಇಲ್ಲ ಕಣ, ಮಾಟ ಮಂತ್ರ ಮಾಡಿ ಯಾವ ಸರಿ ಹೋಗಲ್ಲ. ಅವಳ ಪ್ರಾಣ ಹೆಂಗ್ ತೆಗಿಬೇಕನ್ನೋದು ನನಗೆ ಗೊತ್ತೈತಿ. ಹೋಗಿ ಸೀರೆ ತಕೊಂಬ ಅಂತ ಹೇಳಿದ್ದು, ಹೋಗಿ ಎತ್ಕೊಂಬ. ನಾನಾದ್ರ ಹೋಗಕ್ ಬಿಡಕ್ಕಿಲ್ಲ, ನೀನು ಹುಚ್ಚ ಅಂತ ಗೊತ್ತೈತಿ. ಅವಳು ಇಷ್ಟೊತ್ತಿಗೆ ಹೋಗಕ್ಕಿಲ್ಲ, ಅವ್ರ ಇವ್ರ ಮನೆ ಸುತ್ಕೊಂಡು ಹೋಯ್ತಾಳ. ಬೇಗ ಹೋಗಿ ಅವ್ರ ಮನ್ಯಾಗ ಸೀರೆ ಎತ್ಕೊಂಡು ಓಡ್ ಬರೋ, ಓಡ್ ಬೇಗ.
ಹ್ಞೂ ಸರಿ ಕಣಮ್ಮ, ಹೋಗಿ ಎತ್ಕೊಂಬರ್ತೀನಿ ಇರು.
ನೋಡಿದ್ರಲ್ಲ ವೀಕ್ಷಕರೇ, ನನ್ನೇ ನನ್ನೇ ಓಡಿಸ್ತಾಳೆ ಎಲ್ಲ ಅವಳು. ಇವಾಗ ಐತಿ ಆ ಸೀರೆ ತಗೊಂಡೇನು ಮಾಟ ಮಂತ್ರ ಮಾಡ್ಸಲ್ಲ, ನೋಡ್ತಾ ಇರಿ ಅವಳು ಹೆಂಗ್ ಮಾಡ್ತೀನಿ ಅಂತೇಳಿ, ಏನ್ ಮಾಡ್ತೀನಿ ಅಂತೇಳಿ. <laughs> ನನ್ನನ್ನು ಓಡಿಸಿದ್ಲಲ್ಲ, ನನ್ನನ್ನೇ ಓಡಿಸಿದ್ಲಲ್ಲ, ಐತೆ ಅವಳಿಗೆ, ಐತೆ ಅವಳಿಗೆ.
ಲಕ್ಷ್ಮೀ ಲಕ್ಷ್ಮೀ, ನಮ್ಮಮ್ಮ ಸೀರೆ ತಕೊಂಬ ಅಂದವಳೆ, ತಕೊಂಡ್ ಹೋಯ್ತೀನಿ. ಆಗಲ್ಲ ಇರೋದು ನಿನ್ಗೆ, ಬಂದೇ ಇರು.
ಇದ್ಯಾಕೆ ತಿಕ್ಕಳು ನಮ್ಮ ಮಗ ಲಕ್ಷ್ಮಿ ಮನೆಗೆ ಹೋದ?
<laughs> ಯಾರ್ಯಾರು ಡೌಟ್ ಬರುತ್ತೆ ಅಂತೇಳಿ ಬ್ಯಾಗ್ ಒಳಗಡೆ ಹಾಕೊಂಡಿದ್ದೀನಿ ಸೀರೆನ. ತಗೊಂಡೋಗಿ ನಮ್ಮ ಅವ್ವನ್ ಕೈಲಿ ಕೊಡ್ತೀನಿ ಮೊದ್ಲು. ಈ ಅಪ್ಪ ತಗ್ಲಾಕೊಂಬಿಟ್ನ. ಇವಳೇ ನಿಂಗೆ ನೋಡಕತ್ತಾಳೆ. First escape.
ಇದೇನಪ್ಪ ಇದು, ಇಷ್ಟ ದಿನ ಎಲ್ಲ ಹೆಂಗಸ್ರು ತಪ್ಕತ್ತಿದ್ನ, ಇವತ್ತು ಲಕ್ಷ್ಮಿ ಮನೆ ಬ್ಯಾಗ್ ಕಳ್ತನ ಮಾಡ್ಕೊಂಡು ಹೋಯ್ತಾನೆ. ಯಾಕಿರ್ಬೋದು? ನಾ ಕನ್ಸು ನನ್ಸು ಒಂದು ಗೊತ್ತೈತಿಲ್ವಲ್ಲ. ಕಾಳಮ್ಮ ಮನೇಲಿ ಇಲ್ವಾ ಹಂಗಾರ? ಕಾಳತ್ತೆ ಎಲ್ಲೋದ್ಲಿವಮ್ಮ? ಇವ್ರನ್ನ ಎತ್ಕೊಂಡು ಹೋಗಿದ್ದಿ ಹೇಳ ಬೇಡವಾ ಲಕ್ಷ್ಮಿಗೆ? ಏ ಹೋಗಿರೋದು ಅವಳ ಬ್ಯಾಗಲ್ಲ, ನನ್ನ ಕೇಳಕ್ ಹೋಗ್ಲಿ, ನನಗೆ ಏನು ಗೊತ್ತಿಲ್ಲ, ನನ್ನ ಹತ್ರ ಇರ್ತೀನಿ, ನಾನು ಹೋಯ್ತೀನಿ ಒಳಕ್ಕೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.